ಅವರು ಮುಂದಿನ ದಿನಗಳಲ್ಲಿ ಕಾರ್ಪೊರೇಟರ್ ಆಗಬೇಕು ಅಂತ ಕೇಳ್ಕೊತಾ ಇದ್ದೀರಿ. ತುಂಬ ಬಡವ್ರಿಗೆಲ್ಲ ಉಪಯೋಗ ಆಗಬೇಕು. ದಯವಿಟ್ಟು ಎಲ್ಲರೂ ಗೆಲ್ಸ್ಕೊಡಿ, ಒಂದು ಅವಕಾಶ ಕೊಡಿ, ಬಡವ್ರಿಗೆಲ್ಲ ಹೆಲ್ಪ್ ಮಾಡ್ತಾರೆ.
ಎಲೆಕ್ಷನ್ನಲ್ಲಿ ಹೈಯೆಸ್ಟ್ ವಾಕ್ಗಳು ಕೊಟ್ಟು ಜಯಿಸ್ಬೇಕಂತೇಳಿ ಕೇಳ್ಕೊತೀವಿ. ಇಲ್ಲಿ ಬಡವರು ಬಗ್ಗರಿಗೆಲ್ಲ ಚೆನ್ನಾಗಿ ಅವರು ಯೂಸ್ ಮಾಡ್ಕೊತಾ ಇದ್ದಾರೆ. ಅವ್ರನ್ನೂ ಯೂಸ್ ಮಾಡ್ಕೊಬೇಕಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
ದೀಪಾವಳಿ ಹಬ್ಬದ ಪ್ರಯುಕ್ತ ಪಟಾಕಿ ಬಾಕ್ಸ್ಗಳನ್ನ ಎಲ್ಲರಿಗೂ ವಿತರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಡವ್ರಿಗೆ ಇದೆಲ್ಲ ಹೆಲ್ಪ್ ಆಗ್ಲಿ, ಅವರು ಒಂದು ಹಬ್ಬ ಮಾಡಿ.
ಇನ್ನೂ ಉತ್ತಮವಾದ ಸಮಾಜ ಸೇವೆ ಮಾಡ್ಬೋದು. ಅದನ್ನು ಅವನು ಇಷ್ಟಪಡ್ತಾ ಇದ್ದಾನೆ. ತಾವೆಲ್ಲರೂ ಅವನ ಜೊತೆಯಲ್ಲಿದ್ದು ನಿಮ್ಮ ಮನೆ ಮಗ ಅಂತ ತಿಳ್ಕೊಂಡು ಅವನಿಗೊಂದು ಪ್ರೋತ್ಸಾಹ ಕೊಟ್ಟು ಗೆಲ್ಸಿದ್ರೆ ನಿಮ್ಮ ಸೇವೆಗೆ ಸದಾ ಸಿದ್ಧವಾಗಿರ್ತಾನೆ ನಿಮ್ಮ ಮನೆ ಮಗನಾದ ಪ್ರದೀಪ್ ಯಾದವ್. ದಯವಿಟ್ಟು ಎಲ್ಲರೂ ಅವನ ಜೊತೆಲಿ ಇರಬೇಕು.
ಸಮಾಜ ಸೇವೆ ಮಾಡೋದ್ರಿಂದ ತುಂಬಾನೇ ಹೆಲ್ಪ್ ಆಗ್ತೈತೆ ನಮ್ಮ ಏರಿಯಾ ಒಳಗೆ. ಅವ್ರಿಗೆ ಅಧಿಕಾರ ಕೊಡಬೇಕು ಅಂತ ನಾವೆಲ್ಲ ಕೇಳ್ಕೊಂತ ಇದೀವಿ. ಕೊಟ್ರೆ ತುಂಬಾ ಒಳ್ಳೇದು, ಮುಂದೆ ಹೆಲ್ಪ್ ಆಗುತ್ತೆ. ಬೇರೆಯವ್ರ ವಿಷಯ ನಮಗ್ ಬಿದಿಲ್ಲ. ಇವ್ರಿಗೆ ಕೊಟ್ರೆ ಅಂತೂ 100ಕ್ಕೆ 100% ಅವರು ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ತಾರೆ, ಏರಿಯಾನು ಚೆನ್ನಾಗಿರುತ್ತೆ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಅವ್ರಿಗೆ ಅಧಿಕಾರ ಕೊಟ್ರೆ ಒಳ್ಳೇದು.